ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊರಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಾತಿರಿ, ಎಲ್ಲರಿಗೂ ಧನ್ಯವಾದಗಳು ರೀ. ಈ ಕಮಲಕ್ಕನ ಮನೆ ಕುಟುಂಬದಿಂದ ಮತ್ತು ನನ್ನ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಯಾರೆಲ್ಲ ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಿ, ಎಲ್ಲರಿಗೂ ಹುಟ್ಟುಹಬ್ಬದ ಶುಭಾಶಯಗಳು ರೀ. ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನಿಮ್ಮ ಕುಟುಂಬಕ್ಕೂ ಎಲ್ಲ ಒಳ್ಳೇದಾಗಲಿ ಅಂತ ನಾ ಕೇಳ್ಕೊತೀನಿ ರೀ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ಏನು ಮಳಿ ಏನು ತಾನ ಯವ್ವ, ಮೈ ಕೈಕಾಲು ಮರಗಡ್ತಂಗ ಹಾಕತ್ಬಿಟ್ಟಾವ ನೋಡು. ಯವ್ವ ಅಕ್ಕ, ಎಂತ ತಂಪಿಟ್ಟತ್ವ ಅಕ್ಕ. ಆ ಯವ್ವ, ಏನು ಮಳೆ ಯವ್ವ, ಇದು ಬಂದದ್ದೆಲ್ಲ ಹೋದದ್ದೆಲ್ಲ ಎಷ್ಟು ತಂಪು ಹಿಡಿಸಿ ಎಲ್ಲರ ನೋಡಿದಿಲ್ಲ ಎಷ್ಟು ಓಡಾಡ್ಸಕತ್ತೈತಿ ಇದು ಮಳಿ. ದನ ಓಡಾಡ್ಕೊಂತ ನೀ ಕಟ್ಟಿದಿ, ಕಸ ಹೊಡೆದಿ, ಮಳ್ಯಾಗ ನಾನು ಮಳ್ಯಾಗ ಬಾಂಡೆ ತಿಕ್ಕುದು, ಅರ್ಬಿ ತೆಗೀದು ನೋಡಿದೆ ಯವ್ವ, ಎಷ್ಟು ಓಡಾಡ್ಸ್ತದ ಮಳಿ ಎಲ್ಲರ. ಹೌದು ಯವ್ವ. ಅಕ್ಕ ಅಕ್ಕ ಏನಾರ ಬಿಸಿ ಬಿಸಿದು ತಿನ್ನಕ್ ಮಾಡೋಣ ಅಕ್ಕ? ಏನು ಮಾಡೋಣ ಅಕ್ಕ? ನಿನಗೇನು ಬೇಕು ಹೇಳ, ನಿನಗೆ ಏನು ತಿನ್ಬೇಕು ಅನ್ಸಕತ್ತೈತಿ ಹೇಳ. ಎಲ್ಲರಿಗೂ ಮಾಡ್ಬಿಡೋಣಂತ. ಈಗೂ ಹೆಂಗೋ ನಿಮ್ಮ ಮಾವ ಮತ್ತು ಅನ್ನಾರು ಬರ್ತಾರ, ಅವ್ರಿಗೆ ಆಕತಿ ಬಿಸಿದ್ ಮಾಡಿದ್ರೆ. ನಾವು ಮತ್ತು ಮನ್ಯಾಗ ಹೆಣ್ಮಕ್ಳಿಗೆ ಆಕತಿ. ಏನು ಮಾಡೋನು ಹೇಳಿ ನೀನ. ಅಕ್ಕ, ನನಗೆ ಬಳ್ಳೊಳ್ಳಿ ಚುಮ್ಮರಿ ಮತ್ತು ಬಜ್ಜಿ ತಿನ್ಬೇಕು ಅನ್ಸಾತಕ್ಕ, ಮಾಡೋಣ ಅಕ್ಕ? ಅಯ್ಯ ಅಷ್ಟೇನ, ನಾ ಮಾಡ್ಕೊಡ್ತೀನಿ ತಗೋ. ಅತ್ತಿಯರಿಗೆ ಹೇಳ್ಬಾ, ಹಿಂಗೆ ಮಾಡ್ಕೊಂತೀವ್ರಿ ಅತ್ತಿಯರ, ಮನೆಗೆ ಎಲ್ಲರಿಗೂ ಮಾಡ್ತೀವಿ ಅಂತ ಹೇಳಿ ಬಂದ್ಬಿಡು. ಹ್ಞೂ ಅಕ್ಕ, ಹೇಳಿ ಬರ್ತೇನಕ್ಕ. ಅತ್ತಿಯರ, ಇದೇ ರೀ, ಹೆಂಗೂ ತಂಪಿಟ್ಟೈತ್ರಿ, ಒಂದು ಸ್ವಲ್ಪ ಬಜ್ಜಿ ಮಾಡ್ಕೊಂಡು ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಬೇಕಂತ ಮಾಡೇವ್ರಿ ಅತ್ತಿಯರ, ಮಾಡೋಣನ್ರಿ ಅತ್ತಿಯರ? ಏಯವ್ವ ಮಾಡ್ಕೊರಿ, ಏನು ಬಗ್ಗೆ ಮಾಡ್ಕೊರಿ, ನಿಮ್ಗೇನು ಬೇಕು ನೋಡಿ ಮಾಡ್ಕೊರಿ. ಬಸಪ್ಪ ಶರಣು ಬರ್ತಾರ, ಮಾಡಿ ಇಡ್ತೀರೇನು? ಮತ್ತು ಅವ್ರು ಬರೋ ಟೈಮಿಗೆ ಬಜ್ಜಿ ಅದು ಕರೀರಿ, ಬಿಸಿ ಬಿಸಿ ತಿಂತಾರ ಅವರು ಚಾ ಜೊತೆ. ಚುಮ್ಮರಿ ಅದು ಹಚ್ಚಿಡ್ರಿ ಬೇಕಂದ್ರೆ, ಬಜ್ಜಿ ಇಟ್ಟು ಕಲಿಸಿಡ್ರಿ, ಅವ್ರು ಬಂದ್ಮ್ಯಾಗ ಕರೆದು ಕೊಡ್ರಿ ಅಂತ. ಹ್ಞೂ ರೀ ಅತ್ತಿಯಾರ. ಅಕ್ಕ ಹೇಳಿದ್ನ್ಯಾಕ ಅತ್ತಿಯರಿಗೆ, ನಿಮ್ಗೇನು ಬೇಕು ನೋಡೋ ಮಾಡ್ಕೊರಿ ಅಂತಂದ್ರಕ್ಕ, ಚುಮ್ಮರಿ ಮೊದ್ಲ ಹಚ್ಚಿಡ್ಬೇಕಂತಕ್ಕ, ಬೆಳ್ಳುಳ್ಳಿ ಚುಮ್ಮರಿ. ಇವ್ರ ಗಂಡ್ಮಕ್ಳು ಬರೋ ಟೈಮಿಗೆ ಬಜ್ಜಿ ಕರೀರಿ, ಬಿಸಿ ತಿಂತಾರ ಅವರು, ಮಳ್ಯಾಗ ತೋರ್ಸ್ಕೊಂಡ್ ಬಂದಿರ್ತಾರ ಅಂತಂದ್ರಕ್ಕ. ಹ್ಞೂ ಆತ, ಹಾಲು ಕಾಯ್ಕಿಟ್ಟೆನ್ ತಡಿ, ಚುಮ್ಮರಿ ಮಾಡೋಣಂತ ಮಾಡಿ ಹಿಂದಗಡೆ ಗಂಡ್ಮಕ್ಳು ಬರೋ ಟೈಮಿಗೆ ಬಜ್ಜಿ ಕರೀನಂತ. ಕಷ್ಟ ಮಾಡೋಣ ತಗೋ ಅಕ್ಕ. ಚಾಗಿ ಎಲ್ಲ ಕಾಸಿ ಇಟ್ಬಿಡೋಣ ಅಕ್ಕ, ಬರುತ್ಲೆ ಬಿಸಿ ಬಿಸಿ ಬಿಸಿವ ಬಜ್ಜಿ ಹಾಕಿ ಉಷ್ಟ್ರು ತಿನ್ನೋಣಂತಕ್ಕ, ಉಷ್ಟ್ರು ಹಾಕ್ಕೊಂಡಕ್ಕ ಬರುತ್ಲೇನ. ಹ್ಞೂ ಅಷ್ಟ ಮಾಡೋಣ. ಬಿಸಿ ಮಾಡ್ಬೇಕನಕ್ಕ ಒಂದಿಟ್ಟು ಚುಮ್ಮರಿನ. ಬೆಳ್ಳುಳ್ಳಿ ಚುಮ್ಮರಿ ಹೆಂಗಂದ್ರೆ ಏನು ಮಾಡ್ಬೇಕು ಅಂದ್ರೆ, ಒಬ್ಬೊಬ್ರು ಹೆಂಗೆ ಮಾಡ್ತಾರ, ಒಲಿ ಮ್ಯಾಗಿಟ್ಟು ಒಂದು ಸ್ವಲ್ಪ ಕುರುಕುರು ಅನ್ನೋ ತನ ಕೈಯಾಡಿಸ್ತಾರ, ಸಣ್ಣಗೆ ಒಲಿ ಉರಿ ಇಟ್ಟು. ಒಬ್ಬೊಬ್ರು ಏನು ಮಾಡ್ತಾರ, ಹೊರಗೆ ಬಿಸಿಲಿಗಿಟ್ಟು ಒಗ್ಗರಣೆ ಆರಿದ ಮ್ಯಾಗ ಕೈಯಾಡಿಸ್ತಾರ, ಹಂಗೂ ಚಲೋ ಆಕ್ಕವು. ತಂಪಿನ ದಿನ ಅಲ್ಲ, ಒಂದು ಈಟ್ ಒಲಿ ಮ್ಯಾಗ ಸಣ್ಣಗಿಟ್ಟು ಕೈಯಾಡ್ಸಿದಂದ್ರೆ ಕುರು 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 ಅಂತ ಚಲೋ ಆಕ್ಕವು. ಹೌದನಕ್ಕ? ತಂಪಿನ ದಿನಕ್ಕೆ ಹೆಂಗ ಬಿಡ್ತೈತೆ ಹೇಳಿ, ಈಗ ನಾವು ಅದನ್ನೆಲ್ಲ ಹುಳಿ ಮಾಡಿ ಇಡ್ತೇವಲ್ಲ ಒಗ್ಗರ್ಣಿನ, ಒಗ್ಗರಣೆ ಮಾಡಿ ಇಟ್ಕೊಟ್ಲೇನ ಆಗ ಚುಮ್ಮರಿ ಹಾಕ್ಬಿಟ್ರೆ ಇದು ತಂಪಿಗೆ ಕಚ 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 ಅಂತವು. ಈಗ ಒಂದು ಈಟ್ ಬಿಸಿಲು ಅನ್ನಕ್ಕಿಂತ ಮಳಿ ಇತ್ತಂದ್ರೆ ಎಲ್ಲ ಮಾಡನ ಹಾಕಿಬಿಟ್ಟಿರ್ತೈತೆ, ಮಗ್ರ ಹಾಕಿರ್ತೈತಿ, ಎಲ್ಲಿ ಬಿಸಿಲು ಬರ್ಬೇಕು? ಆವಾಗ ಹೆಂಗೆ ಮಾಡ್ಬೇಕು, ಒಲಿ ಮ್ಯಾಗನ ಒಗ್ಗರಣೆಗೆ ಚುಮ್ಮರಿ ಹಾಕಿ ಒಂದು ಸ್ವಲ್ಪ ಸಣ್ಣ ಉರಿ ಇಟ್ಟು ಕೈಯಾಡಿಸಿದಂದ್ರೆ ಕುರು ಕುರು ಮಸ್ತ್ ಆಕ್ಕವು. ಎಷ್ಟು ದಿನ ಇಟ್ರು ಬಿರುಸನ ಇರ್ತಾವ, ತಿನ್ನಾಕ ರುಚಿ ಆಕ್ಕವು. ಹ್ಞೂ ಅಕ್ಕ, ನೀ ಮಾಡ್ದಂಗ ಮಾಡ್ತಾರ ನೋಡಕ್ಕ ಅವ್ವಾರನು. ಇಲ್ಲ ಇಲ್ಲ, ಹಂಗ ಮಾಡ್ಬೇಕವ, ಅಂದ್ರೆ ರುಚಿ ಆಕ್ಕವು ತಿನ್ನಾಕ. ನೋಡು ಒಂಚೂರು ಉಪಕಾರ ನೋಡಿ, ಬಾಯ್ ಹಾಕೊಂಡು ನೋಡು, ಇಳು ಬಿಡ್ತೇನೆ ಸಾಕು, ಬಿರುಸಾಗ್ಯಾವ.
ಮಸ್ತ್ ಅಕ್ಕ, ಭಾರಿ ಈಗ ನೋಡು. ಅಕ್ಕ, ಸಕ್ಕರೆ ಪುಡಿ ಇಟ್ಟಿದ್ದೆ, ಹಾಕಿದ್ದೇನೆ ಅಕ್ಕ? ಹ್ಞೂ, ಹಾಕಿದ್ನಲ್ಲ ಆಗಲೇ. ಅಯ್ಯ, ನೀನ ಲಕ್ಷ ಎಲ್ಲಿ ತನ ಹಿಂದೆ ಹಾಕೇನ. ಏ ಅಕ್ಕ, ಹಿಂದೆ ಹಿತ್ತಲ್ದಾಗ ದನ ಒದ್ರಾಕತ್ತದ್ವಲ್ಲ, ಹಂಗಾಗಿ ನೀರ್ ಇಟ್ನೆ ಇಲ್ಲ ಅಂತಂದು ಆ ಕಡೆ ಲಕ್ಷ ಆಗಿತ್ತಕ್ಕ ನಂದು. ಹಾಕಿದ್ರ ಆತ. ಇಳು ಬಿಡಾಕ, ಮಸ್ತಾಗ್ಯಾವಕ್ಕ, ಕುರು ಕುರು ಆಗ್ಯಾವ, ಭಾರಿ ಆಗ್ಯಾವು, ಮಸ್ತಾಗ್ಯಾವಕ್ಕ, ಇಳು ಬಿಡಾಕ ಸಾಕು. ಹ್ಞೂ, ಇಳ್ತೇನೆ ತಡಿ. ಎಲ್ಲಿಗೆ ಬಂತ್ವಾ ನಿಮ್ದು ಬಜ್ಜಿ ಚೂರುಮರಿ ಮಾಡ್ಕೊಳ್ಳೋದು? ಚುಮರಿ ಮಾಡಿದಿರಿ ಅತ್ತಿಯಾರ, ಇನ್ನೇನು ಬಜ್ಜಿ ಕರಿಬೇಕು, ಚಾ ಇಡ್ಬೇಕ್ರಿ. ಹೌದನ? ಬಜ್ಜಿ ಮಾಡಿಬಿಡ್ರಿ. ಬಂದಂಗ ಆತ. ಹಿಂದೆ ಎತ್ತಿಂದ ಸಪ್ಪಳಾಗಕತ್ತೈತಿ. ಮಾಡಿ ತೆಗೀರಿ, ಅಲ್ಲೇ ಪಡ್ಸಲೆ ತೊಂಬರ್ರಿ ಉಷ್ಟ್ರಿಗೆ ಹಾಕೊಂಡು. ನೀವು ಮತ್ತೆ ಗಂಡ್ ಮಕ್ಳದ ಅಲ್ಲಿ ಅಂತ ನಿಂದ್ರಬೇಡ್ರಿ, ನಿಮಗೂ ತಿನ್ನಕ ಆರ್ತವ್ ಬಜ್ಜಿ. ಬರ್ರಿ, ಅಲ್ಲೇ ಬಿಸಿ ಬಿಸಿ ಉಷ್ಟ್ರಿಗೆ ಹಾಕೊಂಡು ಅಲ್ಲೇ ತಿನ್ನೋಣ ಉಷ್ಟ್ರು ಕೂಡಿ. ರೀ ಅತ್ತಾರ, ಅಷ್ಟ ಮಾಡೋಣ್ರಿ ಅತ್ತಾರ. ಬರ್ತೇವ್ರಿ, ಬಜ್ಜಿ ಕರ್ಕೊಂಡ್ ಬರ್ತೀವ್ರಿ. ಆತ ಯವ್ವ, ನಾನು ಹೊರಗೆ ಕುಂದಿರ್ತೀನಿ ಕಮಲವ್, ಕಾಲು ಜಗ್ಗನು ಯಾಕತ್ತ ನಾನು ಅಂಕರ್ ಇವತ್ತು. ಅತ್ತಿಯಾರ, ಕುಂದ್ರ ಹೋರಿ, ತಂಪೈತಿ. ನೀವು ಇಲ್ಲೇ ನೆಲ್ದಾಗ ಕುಂದ್ರಕ ಹೋಗ್ಬೇಡ್ರಿ, ಅಲ್ಲೇ ಕುಂದ್ರಿ ಹೊರಗೆ, ನಾವು ಅಲ್ಲೇ ಮಾಡ್ಕೊಂಡ್ ಬರ್ತೀವ್ರಿ ಎಲ್ಲರಿಗೂ. ಆತಾಳವ ಹಂಗಾರ. ಇಲ್ಲ, ಬಜ್ಜಿನ ಆತು, ಚುಮ್ಮರಿನ ಆತು, ಒಟ್ಟು ಚಾ ಇಟ್ಬಿಡೇವ, ಅಲ್ಲೇ ಹೊರಗೆ ಹಾಕೊಂಡು ಹೋಗೋಣಂತ. ಹ್ಞೂ ಅಕ್ಕ, ಇಡ್ತೇನಕ್ಕ ಚಾ ಅಕ್ಕ. ಕುದಿತಾವ ಚಾ ನೀಲ? ಹ್ಞೂ ಅಕ್ಕ, ಬಿಸಿ ಆತಕ್ಕ. ನೀವು ಹೊರಗೆ ಹೋಗಿ ಕುಂದ್ರಕ್ಕ, ನಾ ಅಷ್ಟು ತೊಂಬರ್ತೇನಕ್ಕ. ಅಷ್ಟು ಎಲ್ಲ ಲೋಟ ಅದೆಲ್ಲ ತರ್ತೇನಕ್ಕ. ಇಲ್ಲ ತಂದ್ರೆ ಇಲ್ಲೇ ಚಾ ಸೋಸ್ಕೊಂಬರ್ತೇನಕ್ಕ. ಅಲ್ಲೇ ಚುಮ್ಮರಿ ಹಾಕೊಟ್ಟು ಇದನ್ನ ಬಜ್ಜಿ ಹಾಕೊಟ್ಬಿಡೋಣಂತಕ್ಕ. ನೀವು ಅಷ್ಟ ಮಾಡೋಣಂತ, ಹೊರಗೆ ಹೋಗೋಣ ನಡಿ ಹಂಗಾರೆ. ನೀಲ, ಇವನ್ನ ಇಟ್ಟು ಬರ್ಲಾವ ನಾನು ಚುಮ್ಮರಿ ಬಜ್ಜಿದ ಹೊರಗೆ? ಹ್ಞೂ ಅಕ್ಕ, ಇಟ್ಟು ಬಾಕ ಹಂಗಾರ. ನಾನು ಚಾ ಸೋಸ್ಕೊಂಬರ್ತೇನಕ್ಕ. ಮಾವಾರು ಇವರು ಬಂದಂಗ ಆತಕ್ಕ, ಅಲ್ಲೇ ಹಾಕೊಡೋಣಂತಕ್ಕ, ನಾವು ಹಾಕೊಳ್ಳೋಣಂತಕ್ಕ. ಮಾತಾಳ, ಉಳ್ಳಾಗಡ್ಡಿ ಒಂದು ಎರಡು ಸಣ್ಣ ಉಳ್ಳಾಗಡ್ಡಿ ಹೆಚ್ಚು ಸುಮಾರು ತಿನ್ನಕ್ಕ. ಹ್ಞೂ ಅಕ್ಕ, ಆತಾಳಕ್ಕ, ಹೆಚ್ಚು ತಿಂತಡಿ. ಇಲ್ಲ ತಂದ್ರೆ ನೀ ಚಾ ಸೋಸು, ಬಂದು ಉಳ್ಳಾಗಡ್ಡಿ ಹೆಚ್ಚು ತಿನ್ನಕ್ಕ. ಯಾಕ ಎರಡು ಉಳ್ಳಾಗಡ್ಡಿ ಬಿಡು, ಮತ್ತೆ ಯಾಕೆ ಕೈ ಮುನುಗ್ಸಂತಿ? ನಾನು ಹೆಚ್ಕೊಂಡು ತೊಂಬರ್ತೇನೆ ತೋಕ ಅಲ್ಲೇ ಹೊರಗೆ. ಹ್ಞೂ ಮಾತಾ, ಬಾ ಹಂಗಾರ. ಎಲ್ಲದಾರ ಎತ್ತೀರ ಅನ್ನಾರ? ಇವ್ರು ಬಂದಿಲ್ಲನ್ರಿ ಇನ್ನು ಒಳಗೆ? ಅಯ್ಯ, ಹಿಂದೆ ಅದಾರ ಅವ್ರು, ಕೈಕಾಲು ಮರಿ ತಕೊಳಕತ್ತಾರ. ಚಾ ಅದ ಸೋಸ್ಕೊಂಡು ಬರ್ರಿ, ತಿಂತಾರ ಚುಮ್ಮರಿ ಜೊತೆ. ಹ್ಞೂ, ನೀಲ ಸೋಸಾಕತ್ತಾಳ್ರಿ ಅತ್ತಿಯಾರ.
ಯವ್ವ.
ಬರ್ರಿಯಪ್ಪ, ಬರ್ರಿ. ಇದನ್ನ ನಾಷ್ಟ ಹಾಕಿಟ್ಟಾರ ಅವ್ರು, ಆರ್ತವು, ಬರ್ರಿ ಬಡ ಬಡ.
ಬಂದ್ವಿ ಬಂದ್ವಿ ಯವ್ವ, ಕೈಕಾಲು ಮರಿ ತಗೊಳತ್ತೇವೆ, ಬಂದ್ವಿ. ಅಬ್ಬಬ್ಬಬ್ಬಬ್ಬ, ಏನು ಇವತ್ತು ಸುಡು ಸುಡು ಬಜ್ಜಿ, ಬಳ್ಳೊಳ್ಳಿ ಚುಮ್ಮರಿ, ಏನು ಮಸ್ತ್ ಮಾಡಿಬಿಟ್ರಲ್ಲ ಇವತ್ತು.
ಯಪ್ಪ, ಮಳಿ ಆತಲ್ಲ, ಹಂಗಾಗಿ ನೀವು ತೋರ್ಸ್ಕೊಂಡ್ ಬಂದಿರ್ತೀರಿ. ತಂಪುನ ಐತಿ ಒಂದ್ ದಿವಸ. ಇದನ್ನ ಬಳ್ಳೊಳ್ಳಿ ಚುಮ್ಮರಿ ಹಚ್ಚಿ ಬಜ್ಜಿ ಕರಿತೀವಿ ಅಂತಂದ್ರೆ, ಹಂಗಾಗಿ ಮಾಡ್ರಿ ಹಂಗಾರ ಅವ್ರು ಬರೋ ಹೊತ್ತಿಗೆ ಅಂತಂದೆ. ಮಾಡಿದ್ರು ಅವ್ರು, ಕಮಲವ್ವ ನೀಲ ಮಾಡ್ಯಾರ.
ಏ ಹಾಯ್ ಕೊಡ್ರಿ, ಹಾಯ್ ಕೊಡ್ರಿ, ಹೊಟ್ಟಿ ಚುರ್ರನ ಆತತಿ ಮಳಿ ತೋರ್ಸ್ಕೊಂಬಂದು. ಹಾಯ್ ಕೊಡ್ರಿ, ಹಾಯ್ ಕೊಡ್ರಿ, ಮೊದ್ಲು ಚಾ ಒಂದಿಟ್ಟು ತೊಗೊಂಬಂದು ಬಿಡ್ರಿ.
ಹ್ಞೂ ರೀ, ನೀಲ ಸೋಸಾಕತ್ತ ಚಾನ. ನೀವು ಕುಂದ್ರಿ, ಅದನ್ನ ಚುಮ್ಮರಿ ಹಾಕಿ ಕೊಡ್ತೇವೆ ನಾವು.
ಹ್ಞೂ ಹ್ಞೂ ಆತ.
ನೀಲ, ಚಾ ಅದ ತೊಂಬರ. ಅಕ್ಕ, ತೊಂಬಂದೆ ಅಕ್ಕ. ಮೊದ್ಲ ಚುಮ್ಮರಿ ಅದು ಹಾಕಿ ಚಾ ತೊಂಬರ್ಲೆ ಅಕ್ಕ? ಹಂಗೆ ಮಾಡ್ತೇವ. ಹ್ಞೂ, ಹಾತ, ತಾಡ್ ತೊಂಬ, ಇಬ್ರು ಹಾಕಿ ಕೊಡೋಣಂತಿಲ್ಲಿ ಅಕ್ಕ. ಉಳ್ಳಾಗಡ್ಡಿ ಹೆಚ್ಕೊಂಬ ನೀಲ. ಅವರು ಬಳ್ಳಾರಿ ಚುಮ್ಮರ್ನ್ಯಾಗ ಉಳ್ಳಾಗಡ್ಡಿ ಜೀವ ಅದಾರ ಅವ್ರಿಬ್ರು. ಉಳ್ಳಾಗಡ್ಡಿ ಇಟ್ಟು ತೊಂಬ ಹೆಚ್ಕೊಂಡು. ಹೆಚ್ಚಿಟ್ಟೇನ್ರಿ ಅತ್ತಿಯಾರ? ಹ್ಞೂ ಆತ, ಹೆಚ್ಚಿಟ್ರೆ ಕೊಡಿ ಇಲ್ಲ ಅವ್ರಿಗೆ ಮೊದ್ಲು ಇಬ್ರಿಗೂ. ಹ್ಞೂ ರೀ ಅತ್ತಿಯಾರ.
ಬಜ್ಜಿ ಹಾಕ್ರಿ, ಬರೀ ಚುಮ್ಮರಿ ಇಟ್ರಲ್ಲ ನಮಗೆ.
ಯಾ ಯಾ ಹಾಕ್ತಿ ತಡ್ರಿ. ಯವ್ವ, ನನಗೊಂದು ನಾಲ್ಕ ಹಾಕುವ ಯವ್ವ ಬಜ್ಜಿ, ಗಂಟ್ಲ ಕೆರೆಸ್ತತಿ ನೀಲ.
ಅಯ್ಯಯ್ಯ ಅತ್ತಿಯರ, ದಿನ ತಿಂತೀರೇನ್ರಿ ಕರೆದಿದ್ದು? ತಿನ್ರಿ, ಬಿಸಿ ಬದಾವ ನೋಡು. ಯವ್ವ, ಒಂದ್ ನಾಲ್ಕ ಹಾಕ್ರವ, ಭಾಳ ಬ್ಯಾಡ ನನಗೆ. ತಿನ್ರಿ ಅತ್ತಿಯರ, ಏನು ಹಿಡ್ದಿಲ್ಲ ಏನಿಲ್ಲ ಅಂತ ಚಲೋ ಆಗ್ಯಾವ್ರಿ ಬಜ್ಜಿ.
ಹಾಂ, ಮಸ್ತಾಗ್ಯಾವ ಬಿಡು ಬಜ್ಜಿ ಅಂಕರ್, ಭಾರಿ ಆಗ್ಯಾವ ಚುಮ್ಮರಿ ಬಜ್ಜಿ. ಹ್ಞೂ, ಮಸ್ತಾಗ್ಯಾವಣ್ಣ, ಭಾರಿ ಆಗ್ಯಾವ ನೋಡು. ಎಣ್ಣೆ ಹಿಡಿದಿಲ್ಲ ಏನಿಲ್ಲ ಬಜ್ಜಿ. ವೈನಿಯರ, ನೀವು ಹಾಕೋರಿ, ನೀಲ್ ಹಾಕೋ ನೀನು.
ಇಲ್ಲ ತಡ್ರಿ ಅನ್ನಾರ, ನಿಮಗೆ ಚಾ ಅದ ಹಾಕೊಟ್ಟು ನಾವು ಹಿಂದಗಡೆ ತಿಂತೇವಿ. ಅಯ್ಯ ಅಯ್ಯ, ಹಿಂದಗಡೆ ಏನು ತಿಂತೀರಿ? ಅವು ಬಜ್ಜಿ ಯಾರಿನ ತಿಂತೀರೇನ? ಹಾಕೋರಿ ನೀವು, ಆಮೇಲೆ ಚಾ ಕುಡಿನಂತ. ಬ್ಯಾಡ್ ತಡ್ರಿ ಅತ್ತಿಯರ, ಚಾ ಸೋಸ್ ಕೊಟ್ಟು ನಾವು ಕುಂದಿರ್ತೇವ್ರಿ. ಹೊಳ ಮಳೆ ಹೇಳೋದು ಕುಂದ್ರದಾಕತಿ. ನೀವು ಹಾಕೊಂಬಿಡ್ರೆ, ಆಮೇಲೆ ಚಾ ಬಿಸಿ ನೋಡಿ ಬಿಸಿ ಮಾಡಿ ಕುಡ್ಯಾಕ ಬರ್ತೈತಿ. ತಿನ್ರಿ ನೀವು ಇಬ್ರು. ಇಲ್ಲ ತಡ್ರಿ ಅತ್ಯಾರ, ಬ್ಯಾಡ್ರಿ, ಗಾವ್ ಆಗಂಗಿಲ್ಲ, ಗಂಡ್ಮಕ್ಳು ತಿನ್ಲಿ, ನಾವು ಹಿಂದಗಡೆ ತಿಂತೇವ್ರಿ. ನೀಲ ನಾನು ತಗೋರಿ ಚಾನ. ಮಮ್ಮರ ತೋರಿ, ಅತ್ತೆಯರ್ ತೋರಿ ಚಾನ್ರಿ.
ಹ್ಞೂ, ಕೊಡಿ ಇಲ್ಲಿ. ಹ್ಞೂ, ಕೊಡು ಇಲ್ಲಿ ನೀಲ.
ಅಕ್ಕ, ನಾವು ಹಾಕೊಳ್ಳೋಣ ಅಕ್ಕ? ಹ್ಞೂ, ಹಾಕೊಂಬಿಡು. ಚಾನು ಕೊಟ್ವಿ. ನನಗೊಂದು ದಿವಸ ಹಾಕೋ ಚುಮ್ಮರಿ ಬಜ್ಜಿ. ಹ್ಞೂ ಅಕ್ಕ. ಅಕ್ಕ, ಚಲೋ ಆಗ್ಯಾವ ನೋಡಕ್ಕ. ಎಂಥ ಪಳ್ಳಾಗ್ಯಾವ ಬಜ್ಜಿ ಅಂಕರ, ಭಾರಿ ಆಗ್ಯಾವ ನೋಡಕ್ಕ. ಚಲೋ ಆಗ್ಯಾವ ನೀಲ? ಮಸ್ತ್ ಆಗ್ಯಾವ ಅಕ್ಕ. ಚುಮ್ಮರಿ ಅಂಕರ ಕುರು ಕುರು ಮಸ್ತ್ ಆಗ್ಯಾವ ನೋಡಕ್ಕ. ಚುಮ್ಮರಿ ಜೊತೆ ಉಳ್ಳಾಗಡ್ಡಿ, ಸೈಡ್ ಬಜ್ಜಿ, ಸುಡು ಸುಡು ಚಾ ಇದ್ದು ಬಿಟ್ರ ಮಸ್ತ್ ನೋಡಕ್ಕ. ಹ್ಞೂ, ಚಲೋ ಆತು ಬಿಡು ಮಾಡಾಕ ಮಾಡಿದ್ದು. ಇದು ಮಳೆ ತೋರ್ಸ್ಕೊಂಬಂದಿರ್ತಿದ್ರೆ ಇನ್ನು ಅಡುಗೆ ಮಾಡೋದು ಅದು ಹೊತ್ತಕ್ಕಿತ್ತು. ಸುಡು ಸುಡು ಬಜ್ಜಿ ಭಾಳ ದಿನ ಆಗಿತ್ತು ಮಾಡ್ಲಾರ್ದ, ಮಾಡಿದ್ದೇನೆ ಇಲ್ಲ. ಚಲೋ ಆತು ನೋಡಿ ಮಾಡಿ.
ನಾವ ನಿಮ್ಗೆ ಹೇಳುವರ್ ಇದ್ವಿ ಇವತ್ತು ಒಂದು ದಿವಸ ಬಜ್ಜಿ ಕರೆದು ಬಿಡ್ರಿ ಅಂತಂದು. ಅಷ್ಟೊತ್ತಿಗೆ ನೀವ ಮಾಡಿರಿ ನೋಡು ಕಮಲ.
ಚಲೋ ಆತು ಬಿಡು ಮಾಡಿದ್ದು. ಅವರು ಕರೆದಿದ್ದಕ್ಕೆ ಜಗ್ಗ ಜೀವ ಇಬ್ರು ಕಮಲ. ಅಯ್ಯೋ, ಹೌದ್ರಿ, ಇಬ್ರು ಜಗ್ ಜೀವ, ಅನ್ನಾರ ಜೀವ ಇವ್ರು ಜೀವ್ರಿ. ಇವ್ರಿಗೆ ಅಂಕರ ಕರೆದಿದ್ದು 2 ದಿನಕ್ಕೆ ಒಮ್ಮೆ ಕೊಟ್ರು ಬ್ಯಾಸರಿಲ್ಲ.
ನಮಗೆ ಬೇಕು ಬಿಡುವ ಕರೆದಿದ್ದು. ನಾವು ಸಣ್ಣರಿದ್ದಾಗ ನಮ್ಮವ್ ಜಗ್ಗ ಮಾಡಕ್ಕಿ ಮಿರ್ಚಿ, ಆಮೇಲೆ ಬದ್ನಿಕಾಯಿ ಬಜ್ಜಿ ಜಗ್ಗವಾಗ ಬಜ್ಜಿ.
ಭಾಳ ಮಾಡ್ತಿದ್ರೇನ್ರಿ ಅತ್ಯಾರ ಇವರೆಲ್ಲ ಸಣ್ಣರಿದ್ದಾಗ? ಅಯ್ಯೋ ಅಯ್ಯ, ಬೇಕಯ್ಯವ ಇವ್ರಿಗೆ. ಒಂದು ವಾರ ನೋಡು ಭಾಳ ಅಂದ್ರೆ ಮಾಡೋದು ಬಿಟ್ರೆ ಯವ್ವ ಅತ್ತಾಗಿಂದ ಓಡ್ ಬರೋರು, ಯವ್ವ ಬಜ್ಜಿ ಮಾಡ್ಬೇ ಮಿರ್ಚಿ ಮಾಡ್ಬೇ. ಹಂಗಾಗಿ ಕಾಯಂ ಮಾಡೋದ ನೋಡುವ, ವಾರಕ್ಕೊಮ್ಮೆ, ವಾರದಾಗ ಒಮ್ಮೆ ನೋಡು. ಶನಿವಾರ ಅದು ಎಲ್ಲರೂ ಒಪ್ಪತ್ತಿರ್ತಿದ್ವಲ್ಲ, ಹಂಗಾಗಿ ಸಂಜಿಕ ಮಾಡಿಬಿಡ್ತಿದ್ದೆ, ತಿಂತಿದ್ದು ಅಡ್ಡಾಡ್ಕೊಂತ. ನಿಮ್ಮ ಆಕಿ, ನಿಮ್ಮ ಹೆಣ್ಮಗಳು ಆಕಿನೂ ಜಗ್ಗ ಜೀವ, ಆಕಿನೂ ಕರೆದಿದ್ದಕ್ಕೆ ನಮ್ಮ ಮನ್ಯಾಗ ಎಲ್ಲರ ಜೀವ ನೋಡಿ ಕಮಲವ್ವ. ಹೌದನ್ರಿ ಅತ್ಯಾರ, ಲಕ್ಷ್ಮೀ ಅವರು ಬಾ ಜೀವನ್ರಿ ಕರೆದಿದ್ದಕ್ಕೆ?
ಅಯ್ಯೋ ಅಯ್ಯೋ, ತಂಗಿ ಜಗ್ಗ ಜೀವ ಬಿಡ ಆಕಿನೂ ನಮ್ಮಂಗ. ಒಟ್ಟು ಕರ್ದಿದ್ದಕ್ಕೆ ಜೀವ, ಅವನು ಜೀವ. ನಾವು ಮೂರು ಮಂದಿ ಅಂಕರ್ ಜಗ್ಗ ತಿಂತಿದ್ವಿ ಬಿಡು ಸಣ್ಣರಿದ್ದಾಗ ಕರ್ದಿದ್ದು. ಒಟ್ಟು ಬಜ್ಜಿ, ಮಿರ್ಚಿ, ಬದ್ನಿಕಾಯಿ ಬಜ್ಜಿ ಇಂಥವಿದ್ರು ಮುಗೀತು ನಮ್ಗೆ, ಅಡ್ಡಾಡ್ಕೊಂತ ತಿಂದ್ಬಿಡ್ತಿದ್ವಿ.
ಸಣ್ಣರಿದ್ದಾಗ ಹಿಂಗೆ ಇದನ್ನ ಭಾಳ ಚಂದ್ರಿ. ಯವ್ವ, ಈಗ ಅಲ್ಲಿ ಯವ್ವ ಕಮಲವ್ವ ಹೊಲಕ್ಕೆ ಓಡ್ಬೇಕು. ಮುಂಜಾನೆ ಒಂದು ಕೆರ್ಸಿ ರೊಟ್ಟಿ ಬಡಿದು ಬಂದ್ಮ್ಯಾಗು ಎಲ್ಲಿ ಚಪಾತಿ ತಿನ್ನುವಂಗಿಲ್ಲ. ಆಗೆಲ್ಲಿ ಚಪಾತಿ ಇದೆ, ರೊಟ್ಟಿನ ಜಗ್ಗ. ಈಗೆಲ್ಲ ಚಪಾತಿ ಇದೆ ಎದ್ದತ್ ಬಿಡ ಯವ್ವ, ಆಗೆಲ್ಲ ಬರೇ ರೊಟ್ಟಿ. ಹೌದು ಹೌದು ಬಿಡ್ರಿ ಅತ್ಯಾರ, ಆಗೆಲ್ಲ ಚಪಾತಿನ ಅಷ್ಟು ಕಡಿಮೆ ರೀ. ಈಗ ನೋಡ್ರಿ ರೊಟ್ಟಿ ಚಪಾತಿ ಇದು ಜಾಸ್ತಿ ಮಾಡುವಾರ. ಈಗ ಸಾಲಿ ಕಟ್ಟಾಕ ಹಿಂಗೆ ಆಫೀಸಿಗೆ ಹೋಗುವಾರ, ಹಿಂಗೆಲ್ಲರೂ ಚಪಾತಿ ಕಟ್ಕೊಂಡು ಹೋಗಾರಲ್ಲ, ಹಂಗಾಗಿ ಚಪಾತಿ ಬಾಳ್ರಿ. ಈಗ ರೊಟ್ಟಿದ ಕಡಿಮೆ ಆಗೈತ್ರಿ. ಈಗ ಮಾಡ್ತಾರ್ರಿ, ರೊಟ್ಟಿನ ಮಾಡಂಗೇ ಇಲ್ಲ ಅಂತ ಏನಿಲ್ಲ, ಆದ್ರೆ ಚಪಾತಿದು ಹೊರತು ಬಾಳ್ರಿ ಈಗ ಯಾರಿಗೆ ಸ್ವಲ್ಪ ರೊಟ್ಟಿದು ಕಮ್ಮಿ. ಹೌದು ಹೌದು, ರೊಟ್ಟಿ ಅಷ್ಟು ಹಿತ ಯಾವ್ದಿಲ್ಲ ಬಿಡ ಯಾವ ಕಮಲವ. ಏನು ಚಪಾತಿ ಎದಿ ಉರಿತೈತಿ ಹೊಟ್ಟೆ ನಿಬ್ರ.
ಹೌದ್ರಿ ಅತ್ತಿಯಾರ.
ಕಮಲ, ಸತ್ತಿ ಹೊಲಕ್ಕೆ ಆಳ ಮೇಳಾಗ್ಯಾರ, ಇವ್ರ ಹೆಣ್ಮಕ್ಳಿಗೆ ಒಟ್ಟಿಗೆ ಹೇಳುವ ನೀನು ಮನೆಗೆ ಹೋಗಿ.
ಏ ಹೇಳೇನ್ರಿ, ಉಷ್ಟ್ರು ಹ್ಞೂ ಅಂದಾರ ತಗೋ, ಹತ್ತಿ ಹೊಲ ಬಿಡ್ಸಾಕ ಬರ್ತಾರಂತ.
ಅಯ್ಯೋ ಚಲೋ ಆತ್ ಬಿಡು ಮಾರ್ರೆ, ಸುಳ ಮತ್ತು ಆಳ್ ಕಂಬಿದ್ರ ಎಲ್ಲ ಮತ್ತೆ ಕೆಲಸ ಲೇಟ್ ಆಕಿತ್ತು. ಚಲೋ ಆತ್ ಬಿಡು ಅವ್ರು ಹ್ಞೂ ಅಂದ್.
ಬರ್ತಾನಂತಾರ ಆಳ್ರಿ.